Hi hello, welcome back to my channel. ಹೇಗಿದ್ರೆ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೋಡಿರಿ, ಇಷ್ಟು ಸೂಪರಾಗಿರೋ ಒಂದು ಅತ್ಯಂತ ಆರೋಗ್ಯಕರವಾಗಿರೋ ನೆನಪಿನ ಶಕ್ತಿಗೂ ತುಂಬ ಒಳ್ಳೆಯದಿದೆ ಬ್ರಾಹ್ಮಿ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ಒಂದೆಲಗ ಎಲೆ ಅಂತಲೂ ಕರೀತಾರೆ ಇದಕ್ಕೆ. ಇದನ್ನು ಕ್ವಿಕ್ ಆ್ಯಂಡ್ ಈಸಿಯಾಗಿ ತೋರಿಸ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ನಾ ಇಲ್ಲೇ ಬ್ರಾಹ್ಮಿ ಎಲೆನ ಒಂದು ಸ್ವಲ್ಪ ಕಿತ್ಕೊಂಡು ಇಟ್ಕೊಂಡೇನಿ ರೀ. ಪಾಟ್ನ್ಯಾಗ ನಾವು ಬೆಳೆಸಿದ್ದು. ನೀವು ಎಲ್ಲಿ ಸಿಗ್ತದಲ್ಲ ಅಲ್ಲಿ ನೋಡಿ ತೊಗೋರಿ. ಮನ್ಯಾಗ ಒಂದು ಸ್ವಲ್ಪ ಬೆಳೆಸಿದ್ರೆ ಸಾಕು, ಅದೇನು ಆರಾಮಾಗಿ ಹತ್ತತ್ತೆ. ಈ ಟೈಪ್ ಇರ್ತೈತೆ ನೋಡಿರಿ, ಇದು ಬ್ರೈನ್ ಟೈಪ ಇರ್ತೈತೆ ರೀ ಎಲೆ ನೋಡೋಕೆ. ಇದು ನೆನಪಿನ ಶಕ್ತಿಗೆ ಭಾಳ ಒಳ್ಳೇದು ರೀ. ಆಮೇಲೆ ಅಸ್ತಮಾ ಅಂತ ಇಂಥ ಕಾಯಿಲೆಗಳು ಏನಿರ್ತಾವಲ್ಲ ಅವೆಲ್ಲನೂ ಕ್ರಮೇಣವಾಗಿ ಕಡಿಮೆ ಆಗ್ತಾವೆ ಇದು ತಿನ್ನೋದ್ರಿಂದ. ಆದರೆ ಲಿಮಿಟೆಡಾಗಿ ತಿನ್ಬೇಕಷ್ಟನ. ಈಗ ನೋಡಿರಿ, ಒಂದು 10ರಿಂದ 12 ಎಲೆ ಹಾಕ್ಕೊಂಡೀನಿ ನಾನು ಅಷ್ಟನ. ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ ರೀ. ಫಸ್ಟ್ ಹಸಿದ ಎಲೆ, ಏನು ಬಾಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಆಮೇಲೆ ಹಸಿ ತೆಂಗಿನಕಾಯಿ ಇದ್ದರೆ ಒಂದು ಕಪ್ಪಷ್ಟು ತೆಂಗಿನಕಾಯಿ, ಒಂದು ಟೊಮೆಟೊ ಹಾಕಿ ನಾವು ಹುಳಿಗೆ. ನೀವು ಇದು ಬೇಡ ಅಂತಂದ್ರೆ ಸ್ಕಿಪ್ ಮಾಡಿ ಹುಣಸೆ ಹಣ್ಣು ಕೂಡ ಹಾಕ್ಕೋಬೋದು ಇದಕ್ಕೆ. ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಚಮಚದಷ್ಟು ಜೀರಿಗೆ. ಈ ಚಟ್ನಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದಾವೆ ರೀ. ಮಕ್ಳಿಗೆ ಕೊಡೋದು, ಆಮೇಲೆ ದೊಡ್ಡವ್ರಿಗೆ ಕೂಡ ತುಂಬ ಒಳ್ಳೇದಿದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರ ನೋಡಿ ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ. ಖಾರ ಬೇಕಂದರೆ ಜಾಸ್ತಿ. ಇದು ಒಣ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ಇದಕ್ಕೆ, ಆಪ್ಷನಲ್ ಎರಡು. ಆಮೇಲೆ ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸಳು, ಹಸಿ ಶುಂಠಿ ಬೇಕಂದರೆ ಶುಂಠಿ ಕೂಡ ಒಂದು ಸ್ವಲ್ಪ ಹಾಕೋಬೋದು ನೀವು. ಇಷ್ಟು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನುಣ್ಣಗಾಗಿ ಪೇಸ್ಟ್ ಮಾಡ್ಕೊಂಡು ಬರ್ಬೇಕ್ರಿ. ಕಾಯಿ ಚಟ್ನಿ ಎಲ್ಲ ಮಾಡ್ತಿರಲ್ಲ, ಸೇಮ್ ಅದೇ ಮೆಥಡ್ ಒಳಗನ. ಇದಕ್ಕೆ ಬೇಕಾದ್ರೆ ನೀವು ಶೇಂಗಾ ಕೂಡ ಹಾಕೋಬೋದು, ಹುರ್ಗಡ್ಲೆ ಮತ್ತು ಶೇಂಗಾ ಇದನ್ನೂ ಹಾಕೋಬೋದು ನೋಡಿರಿ. ನಮ್ದು ಚಟ್ನಿ ರೆಡಿ ಆಗೈತಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕ್ರಿ. ಮ್ಯಾಲೆ ಎಲ್ಲನೂ ಹಸಿ ಹಸಿದಿನ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಒಂದು ಕ್ವಿಕ್ಕಾಗಿ ತುಪ್ಪದಾಗ ಒಗ್ಗರಣೆ ಮಾಡ್ತೀನಿ ರೀ ನಾನು. ಬರ್ರಿ, ಸ್ವಲ್ಪ ಇದು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳು ಹಾಕ್ಕೊಂಡೀನಿ. ಒಂಚೂರು ಬಿಸಿ ಇರಲಿ ಅದಂದ್ರೆ ಈ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಫಸ್ಟ್ ಎಣ್ಣೆ ಹಾಕ್ಕೋಬಾರ್ದು ರೀ. ಜೀರಿಗೆ ಸಾಸಿವೆ ಫಸ್ಟ್ ಹಾಕ್ಕೋಬೇಕು. ಆಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ನಾನು. ನೀವು ಖಾರ ನೋಡಿ ಹಾಕೋರಿ ನಿಮ್ಗೆ ಎಷ್ಟು ಬೇಕಾದ್ರೂ. ಅದಾದಮೇಲೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು, ಆಪ್ಷನಲ್ ಅದು. ಅದು ಹಾಕ್ಕೊಂಡು ಚಟಾಪಟ ಸಿಡಿ ಮಟ ಈ ಟೈಪ ಬಿಡಬೇಕ್ರಿ. ನೋಡ್ತಿರ್ಬೋದು ನೀವು ಈಗ ಇವು ಚಟಾಪಟ ಅಂತ ಸಿಡಿಯಾಕತ್ತಾವ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋರಿ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಬರ್ರಿ, ಈಗ ಇದು ಫ್ರೈ ಆಗ್ಯಾವ ಆಲ್ಮೋಸ್ಟ್. ಇದನ್ನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಇದು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಚಟ್ನಿ, ಆ ಚಟ್ನಿಗೆ ಹಾಕ್ಕೋಬೇಕ್ರಿ. ಇದನ್ನು ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ. ಆರೋಗ್ಯಕ್ಕೆ 100ಕ್ಕೆ 100% ಭಾಳ ಒಳ್ಳೇದಿದು. ನೋಡಿರಿ ಎಷ್ಟು ಚೆನ್ನಾಗಿ ಒಗ್ಗರಣೆ ಸ್ಮೆಲ್ ಬರತೈತಿ. ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ನೀವೇನಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವಿಡಿಯೋ ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ನೋಡಿರಿ, ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಬಿಸಿ ಅನ್ನ ಜೊತೆ, ಚಪಾತಿ ಜೊತೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ದೋಸೆ ಇಡ್ಲಿಗೂ ಕೂಡ ಪರ್ಫೆಕ್ಟಾಗಿ ಟೇಸ್ಟ್ ಇರ್ತೈತಿ ಇದು. ಯಾವುದಕ್ಕೇನು ವಾಸನೆ ಇರೋದಿಲ್ಲ, ರುಚಿ ಇರೋದು.